ಸರ್, ಒಬ್ಬ ನಿರ್ಮಾಪಕನಾಗಿ ಯಾವುದೇ ಒಂದು ಸಮಯ ಸಂದರ್ಭನೂ ಆರೋಗ್ಯಕರವಾಗಿ ನಾವು ಮಾಡಬೇಕಾಗ್ತದೆ. ಯಾವುದೇ ಜೀವ ತೆಗೆಯುವಂಥ ಕೆಲಸ, ಯಾವುದೇ ಜೀವ ತೆಗೆಯುವಂಥ ಅಧಿಕಾರ ಯಾರಿಗೂ ಇಲ್ಲ. ನಿಜವಾಗ್ಲೂ ಹೀನ ಹೀನ ಕೃತ್ಯ ಇದು. ನಿಜವಾಗ್ಲೂ ನಾನು ನೋಡಿದಾಗ ಭಾಳ ಬೇಜಾರಾಯ್ತು. ಯಾಕಂದರೆ ಅವ್ರ ಕುಟುಂಬ ಇವತ್ತು ಯಾವ ಸ್ಥಿತಿಯಲ್ಲಿದೆ, ಮತ್ತು ಅನುಕುಮಾರ್ ಅವ್ರ ತಂದೆ ತೀರ್ಕೊಂಡಾಗ ಆತನಿಗೆ ಕಾರ್ಯ ಮಾಡುವಂಥ ಅವಕಾಶ ಕಾನೂನು ಚೌಕಟ್ಟಿನಲ್ಲಿ ಸಿಕ್ಕಿದ್ರೂ ಕೂಡ ಈ ಸಂದರ್ಭದಲ್ಲಿ ಕುಟುಂಬದ ಜೊತೆಲಿ ನಿಲ್ಲುವಂಥ ಅವಕಾಶ ಇಲ್ಲ. ಭಾಳ ಬೇಜಾರಾಯಿತು ಸರ್. ಇದೊಂಥರ ಮನುಷ್ಯ ಹೆಂಗೆ ಅಂದರೆ ಸಾಯಕ್ಕೆ ನಿಂತವ್ರನ್ನೇ ನುಂಗಾಕೊಳ್ಳುವಂಥ ಪರಿಸ್ಥಿತಿ ಇದು.
ಒಬ್ಬ ಸ್ಟಾರ್ ನಟರಾಗಿ ಈ ಮಟ್ಟಿಗೆ ಒಂದು ಕೊಲೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನಿಸುತ್ತೆ ಸರ್?
ಸರ್, ಕೊಲೆ ಮಾಡೋದು ಸ್ಟಾರ್ ಆಗಲಿ ಸಾಮಾನ್ಯ ವ್ಯಕ್ತಿ ಆಗಲಿ ಕೊಲೆ ಮಾಡೋದು ಅಪರಾಧನೇ ಸರ್. ಕಾನೂನು ಬಾಹಿರ ಚಟುವಟಿಕೆ ಯಾರು ಮಾಡಿದ್ರು ತಪ್ಪೆ. ಅದು ಸ್ಟಾರ್ ಆದರೂ ಒಂದೇ, ಇನ್ನೊಬ್ಬರಾದರೂ ಒಂದೇ. ನನ್ನ ಪ್ರಕಾರ ಇಂಥವ್ರಿಗೆ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಶಿಕ್ಷೆಗಳಾಗಬೇಕಾಗ್ತದೆ. ನಾನು ಹೇಳೋದು ಅಪರಾಧ ಮಾಡಿದರೋ ಇಲ್ಲೋ ನಮಗಂತೂ ಗೊತ್ತಿಲ್ಲ ಸರ್. ತನಿಖೆ ನಡೀತಾ ಇದೆ, ಪೊಲೀಸ್ ತನಿಖೆ ನಡೀತಾ ಇದೆ. ಪೊಲೀಸ್ ತನಿಖೆಯಲ್ಲಿ ಸಾಬೀತಾದರೆ ನಿಜವಾಗ್ಲೂ ಕಠಿಣ ಶಿಕ್ಷೆ ಆಗಬೇಕಾಗ್ತದೆ. ಆ ಕುಟುಂಬದ ಜೊತೆ ನಾವೆಲ್ಲರೂ ನಿಲ್ತೀವಿ ಸರ್.
ಯಾವುದೋ ಒಂದು ಆ ಸಕ್ಸಸ್ ಮೀಟಲ್ಲಿ ನಿಮ್ಮ ವಿರುದ್ಧ ಒಂದು ತಗಡು ಅನ್ನೋ ಒಂದು ಪದನ ಬಳಸಿದ್ರು, ಅದೀಗ ಭಾಳ ಟ್ರೋಲ್ ಆಗ್ತಿದೆ. ಏನು ಹೇಳ್ತೀರಿ ನೀವು ಅದ್ರ ವಿಚಾರ?
ಸರ್, ಇವಾಗ ನಾನೊಂದು ಹೇಳೋದು ಸರ್, ಯಾರು ಏನು ಬೇಕಾದರೂ ಮಾತಾಡ್ಬೋದು ಸರ್. ಅವ್ರವ್ರ ಬಾಯಿಗೆ, ಅವ್ರವ್ರ ನಾಲ್ಗೆಗೆ, ಅವ್ರವ್ರ ಮಾತುಗಳಿಗೆ ಅವರೇ ಜವಾಬ್ದಾರರು. ನಾವು ಅದನ್ನು ಯಾವ ರೀತಿ ಉತ್ತರ ಕೊಡಬೇಕು, ಯಾವ ರೀತಿ ಅದಕ್ಕೆ ನಾನು ಪ್ರತಿಕ್ರಿಯಿಸಬೇಕು, ನಾನು ಈ ಹಿಂದೆಯೇ ಪ್ರತಿಕ್ರಿಯೆ ಕೊಟ್ಟಿದ್ದೀನಿ. ಇವತ್ತು ಏನಿದೆ ನಿಮಗೆ ಗೊತ್ತಿದೆ, ಮನುಷ್ಯನ ಆಟದ ಮುಂದೆ ದೇವರ ಆಟ ದೊಡ್ಡದು ಅಂತ ಸಾಬೀತಾಗಿದೆ. ಮನುಷ್ಯನ ಆಟ ತುಂಬ ದಿವಸ ನಡೆಯಲ್ಲ ಅನ್ನೋದು ಸಾಬೀತಾಗಿದೆ. ಕಾನೂನಿನ ತನಿಖೆಯಲ್ಲಿ, ನಮ್ಮ ಪೊಲೀಸ್ ತನಿಖೆಯಲ್ಲಿ ನಿಜವಾಗ್ಲೂ ಅಪರಾಧಿಗಳು ಅಂತ ಸಾಬೀತಾದರೆ, ನಾನು ಹೇಳ್ತೀನಲ್ಲ, ಯಾವುದೇ ಕಾನೂನಿನಿಂದ ಇವರು ಬೇಲ್ ತೊಗೊಂಡು ಇವರು ಹೊರಗಡೆ ಬಂದರು ಇವ್ರಿಗೆ ಪಾಪಕರ್ಮಗಳು ಅನ್ನೋದು ಯಾವುದೇ ಕಾರಣಕ್ಕೂ ಬಿಡಲ್ಲ. ಆ ಕುಟುಂಬದ ಶಾಪನೂ ಇವ್ರಿಗೆ ಬಿಡಲ್ಲ ಸರ್.
ಮತ್ತು ಆಗ ಆ ರೇಣುಕಾಸ್ವಾಮಿ ಕೊಲೆ ಏನಿದೆ, ಅವರ ದೇಹದ ಮೇಲೆ ಆಗಿರ್ತಕ್ಕಂಥ ಗುರುತುಗಳು, ಇವರು ಕೊಲೆ ಮಾಡಿದಂಥ ಸಂದರ್ಭದಲ್ಲಿ ಆ ವಿಕೃತಿಯನ್ನು ಮೆರೆದಿದ್ದಾರಲ್ಲ, ಅದು ಅದಕ್ಕೆ ಇವ್ರ ಸಪೋರ್ಟ್ ಇದೆ ಅಂತೇಳಿ ಇತ್ತೀಚೆಗೆ ಗೊತ್ತಾಗ್ತಾ ಇರ್ತಕ್ಕಂಥದ್ದು ಪೊಲೀಸ್ ತನಿಖೆಯಲ್ಲಿ. ಇದ್ರ ಬಗ್ಗೆ, ಆ ವಿಕೃತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳಿ?
ಸರ್, ನಾವೇ ಫೋಟೋಗಳು ನೋಡಿದ್ವಿ. ಆತನ ಮುಖ ಕೊನೆಗಾಲದಲ್ಲಿ ಅವ್ರ ಕುಟುಂಬನೂ ಆತನ ಮುಖ ನೋಡೋಕ್ಕೆ ಆಗದೆ ಇದ್ದಂಗೆ ಆಗೋಯಿತು. ದೇಹ ಎಲ್ಲ ಕಡೆನೂ ಸುಟ್ಟಿದ್ರು ಮಾಡಿದ್ರು ಅಂತಾಯಿತು. ಬಟ್ ಇಷ್ಟರ ಮಟ್ಟಕ್ಕೆಲ್ಲ ನನಗೇನೋ ಒಬ್ಬ ಉಗ್ರಗಾಮಿಗೂ ಈ ಮಟ್ಟಕ್ಕೆಲ್ಲ ಶಿಕ್ಷೆ ಕೊಡಲ್ಲ ಅನ್ನೋದು ನನಗನ್ಸಿದ್ದು ಸರ್. ಬಟ್ ನಿಜವಾಗ್ಲೂ ನಮಗೆ ಅರಗಿಸ್ಕೊಳಕ್ಕಾಗಿಲ್ಲ. ಇನ್ನು ಆ ಕುಟುಂಬ ಯಾವ ರೀತಿ ತಡ್ಕೋತು ಅನ್ನೋದು ನಮಗೆ ಗೊತ್ತಿಲ್ಲ ಸರ್.
ಅಂದರೆ ಈ ಒಂದು ಕೊಲೆ ಪ್ರಕರಣದಲ್ಲಿ ದಿನಕ್ಕೊಂದು ಬಗೆದಷ್ಟು ಒಂದೊಂದು ಪ್ರಕರಣ ಬಯ ಬಯಲಾಗ್ತಾನೆ ಹೋಗ್ತಿದೆ. ಹಾಗಾಗಿ ಅಂದರೆ ಒಂದು ಕರೆಂಟ್ ಕೊಟ್ಟು ಶಾಕ್ ಕೊಟ್ಟು ಹಿಂಸೆ ಮಾಡಿರೋದು, ಮತ್ತು ಮರ್ಮಾಂಗಕ್ಕೆ ಒದ್ದಿರೋದು, ಆಮೇಲೆ ವಿವಿಧ ರೀತಿಯಲ್ಲಿ ಏನೋ ನಾನಾ ರೀತಿ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಅಂತೇಳಿ.
ಹೌದು
ಅಂದರೆ ಒಬ್ಬ ಸ್ಟಾರ್ ನಟ ಈ ಈ ರೀತಿ ಎಲ್ಲನೂ ಕೂಡ ಒಂದು ಸಿನಿಮಾದಲ್ಲಿ ಮಾಡೋದನ್ನ ಜನ ಜನಸಾಮಾನ್ಯರು ನೋಡಿರೋದು.
ಹಾಂ ಸರ್.
ಬಟ್ ನಿಜ ಜೀವನದಲ್ಲೂ ಈ ರೀತಿ ಮಾಡ್ತಾರೆ ಅಂತಂದ್ರೆ ಮತ್ತೆ ಮುಂದಿನ ದಿನಗಳಲ್ಲಿ ಬೇರೆಯವ್ರ ಪರಿಸ್ಥಿತಿ ಹೆಂಗೆ?
ಸರ್, ನಾನು ಹೇಳೋದೇನೆಂದರೆ, ಒಬ್ಬ ಸ್ಟಾರ್ ನಟನ್ನ ಜನ ಇಷ್ಟಪಡ್ತಾರೆ, ಶಿಳ್ಳೆ ಹೊಡಿತಾರೆ, ಇದು ಮಾಡ್ತಾರೆ, ಓಕೆ ಸರ್. ಬಟ್ ಈ ಥರದ್ದು ಕೃತ್ಯ ಮಾಡಿರೋದು ತಪ್ಪು. ಆಮೇಲೆ ನಾನೊಂದು ಹೇಳೋದಿಷ್ಟೇ, ಯಾರೇ ಮಾಡಿದ್ರು ಅಪರಾಧ ಅಪರಾಧನೇ ಸರ್. ಅದು ಒಳ್ಳೆಯವನು ಮಾಡಿದ್ರು ಅಷ್ಟೇ, ನೀನು ತೊಂಬತ್ತೊಂಬತ್ತು ಒಳ್ಳೇದು ಮಾಡಿ ಒಂದು ಕೆಟ್ಟದ್ದು ಮಾಡಿದ್ದೀನಿ ಅಂದರೆ ತೊಂಬತ್ತೊಂಬತ್ತು ಒಳ್ಳೇದು ಬಿಟ್ಬಿಡ್ತಾರೆ, ಒಂದು ಕೆಟ್ಟದ್ದೇ ಎಲ್ಲರೂ ಮಾತಾಡೋದು. ಯಾಕಂದರೆ ಇವತ್ತು ಸಮಾಜ ಹಂಗಿದೆ. ಒಂದಂತೂ ಸತ್ಯ, ಇಷ್ಟು ಭೀಕರವಾಗಿ ಹತ್ಯೆ ಮಾಡಿರುವಂಥದ್ರ ಬಗ್ಗೆ ತನಿಖೆ ನನಗೆ ಭಾಳ ಗೌರವ ಅನಿಸಿದ್ದೇನು ಅಂದರೆ, ಪೊಲೀಸ್ ಇಲಾಖೆ ನೀವು ನಂಬ್ತಿರೋ ಬಿಡ್ತಿರೋ, ಎಂಥ ಒಬ್ಬ ರಾಜಕಾರಣಿಗಳು, ನಾಚಿಕೆಗೆಟ್ಟ ರಾಜಕಾರಣಿಗಳು ಸಪೋರ್ಟ್ ಮಾಡಿದ್ರು ಕೂಡ ಪೊಲೀಸ್ ಇಲಾಖೆ ಇರ್ಬೋದು, ಮತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಇರ್ಬೋದು, ಹಾಗೂ ಮಾಧ್ಯಮ ಮಿತ್ರರು ಭಾಳ ಜಾಗೃತಿ ವಹಿಸಿ ಇದನ್ನು ಹಳ್ಳ ಹಿಡಿದೇ ಇದ್ದಂಗೆ ತನಿಖೆಗೆ ಒಳಪಡಿಸ್ತಾ ಇದ್ದೀರಾ. ನಿಜವಾಗ್ಲೂ ನಾನು ಆಭಾರಿಯಾಗಿರ್ತೀನಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.